ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಮೂವತ್ತೆರಡು ಚೆಸ್ಟ್ ಮೆಜರ್ಮೆಂಟ್ ಇರೋ ಬ್ಲೌಸ್ ಅನ್ನ ಯಾವ ರೀತಿ ಕಟ್ ಮಾಡ್ಬೇಕು ಅನ್ನೋದನ್ನ ನೋಡೋಣ. ನೋಡಿ, ನಾನು ನಿಮಗೆ ಪ್ಲೇನ್ ಬ್ಲೌಸ್ ಇವತ್ತು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಲೈನಿಂಗ್ ಬ್ಲೌಸ್ ಅಲ್ಲ, ಸಾದಾ ಬ್ಲೌಸು. ಈ ಮೆಜರ್ಮೆಂಟ್ ಬಂದು ನೋಡಿ, ಈ ಬ್ಲೌಸ್ ಮೆಜರ್ಮೆಂಟ್ ಈ ರೀತಿ ಇದೆ. ಮೂವತ್ತೆರಡು ಚೆಸ್ಟ್ ಮೆಜರ್ಮೆಂಟ್ ಇದೆ. ಹಾಗೆ ವೆಸ್ಟ್ ಮೆಜರ್ಮೆಂಟ್ ಬಂದು ಇಪ್ಪತ್ನಾಲ್ಕು. ಶೋಲ್ಡರ್ ಬಂದು ನಾನು ಲೆಸ್ ಮಾಡಿ ಹೇಳ್ತಾ ಇದ್ದೀನಿ ಐದೂವರೆ ಇಂಚು. ಆರ್ಮೋಲ್ ರೌಂಡಿಂಗ್ ಬಂದು ಹದಿಮೂರುವರೆ ಇದೆ. ಹಾಗೆ ಫಸ್ಟ್ ಡಾಟ್ ಬಂದು ಒಂಬತ್ತು ಇಂಚು, ಹಾಗೆ ಸೆಕೆಂಡ್ ಡಾಟ್ ಹನ್ನೆರಡು ಇಂಚಿಗೆ. ಹಾಗೆ total length blouse blouse length ಬಂದು ನೋಡಿ, ಇದು ಹದಿಮೂರು ಇಂಚು. ಬ್ಲೌಸ್ ಲೆಂತ್ ಬಂದು ಹದಿಮೂರು ಇಂಚು. ಹಾಗೆ ಆರ್ಮೋಲ್ ಡೌನಿಂಗ್ ಬಂದು ಐದು ಇಂಚು. ಐದು ಇಂಚು ಇಟ್ಟರೆ ನಮಗೆ ಹದಿಮೂರುವರೆ ರೆಡಿ ಬರಬೇಕು. ಹಾಗೆ ಫ್ರಂಟ್ ನೆಕ್ ಡೀಪ್ ಬಂದು ಆರು ಇಂಚು, ಬ್ಯಾಕ್ ನೆಕ್ ಡೀಪ್ ಬಂದು ಏಳುವರೆ ಇಂಚ್ ಇದೆ. ಹಾಗೆ ಸ್ಲೀವ್ ಮೆಜರ್ಮೆಂಟ್ ಬಂದು ನೋಡಿ, ಲೆಂತ್ ಬಂದು ಎಂಟೂವರೆ ಇಂಚ್ ಇದೆ, ಫಿಟ್ಟಿಂಗ್ ಬಂದು ಎಂಟೂವರೆ ಇದೆ. ಹಾಗೆ ಇಲ್ಲಿಂದ ಇಲ್ಲಿಗೆ ಇದು ಆಕ್ಚುಲಿ ಬಂದು ಹನ್ನೊಂದು ಇಂಚ್ ಇದೆ. ಇದು ಅಂದ್ರೆ ಟೋಟಲ್ ನಮಗೆ ಹದಿಮೂರುವರೆ ಇಂಚು ಆರ್ಮೋಲ್ ಬರಬೇಕು. ನೋಡಿ, ಈ ಮೆಜರ್ಮೆಂಟ್ಗೆ ನಾನು ಇವತ್ತು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಪ್ಲೇನ್ ಬ್ಲೌಸು, ಅಂದ್ರೆ ನಿಮ್ಗೆ ಲೈನಿಂಗ್ ಬ್ಲೌಸ್ ನೋಡಿರ್ತೀರಾ, ಇದು ಸಾದಾ ಪ್ಲೇನ್ ಬ್ಲೌಸ್ ಅನ್ನ ಇವತ್ತು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಕೆಳಗಡೆ ನಾನು ಪಟ್ಟಿ ಮಾಡ್ಕೊಳ್ಳಿಕ್ಕೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಅದಕ್ಕಿಂತ ಮುಂಚೆ ನಾನು ಬ್ಯಾಕ್ ಪಾರ್ಟ್ ಅನ್ನ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಕೆಳಗಡೆ ಪಟ್ಟಿ ಮಾಡ್ಲಿಕ್ಕೆ ನಾನು ಒಂದೂವರೆ ಇಂಚಿನಷ್ಟು ಬಿಡ್ತಾ ಇದ್ದೀನಿ, ಯಾಕಂದ್ರೆ ಇದು ಬಟ್ಟೆ ಕಡಿಮೆ ಇರೋದ್ರಿಂದ ಒಂದೂವರೆ ಇಂಚ್ ಬಿಡ್ತಾ ಇದ್ದೀನಿ. ನೋಡಿ, ಇವಾಗ ಟೋಟಲ್ ಲೆಂತ್ ಬಂದು ಎಷ್ಟಿದೆ, ಹದಿಮೂರು ಇಂಚ್ ಇದೆ. ಮೇಲ್ಗಡೆ ಶೋಲ್ಡರ್ ಮಾರ್ಜಿನ್ ಹಾಫ್ ಇಂಚ್ ಸೇರಿಸಿ ಹದಿಮೂರುವರೆಗೆ ಮಾರ್ಕ್ ಮಾಡ್ಕೊಂತೀನಿ. ಹಾಗೆ ಆರ್ಮೋಲ್ ಡೌನಿಂಗ್ ಬಂದು ಐದು ಇಂಚು. ನೋಡಿ, ಇವೆರಡಕ್ಕೂ ನಾನು ಮಾರ್ಕ್ ಮಾಡ್ಕೊಳ್ಳೋಣ. ಆರ್ಮೋಲ್ ಡೌನಿಂಗ್ ಬಂದು ಐದು ಇಂಚ್ ಇಟ್ಟಿದ್ದೀನಿ, ಹದಿಮೂರುವರೆ ಇಂಚು ನಮಗೆ ಬರಬೇಕು. ಶೋಲ್ಡರ್ ಬಂದು ಐದೂವರೆ ಇಂಚು ಶೋಲ್ಡರ್ ಇಡ್ತಾ ಇದ್ದೀನಿ. ಇದಕ್ಕೆ ನೆಕ್ ವಿಡ್ತ್ ಬಂದು ನಾನು ಎರಡು ಇಂಚು ಇಡ್ತಾ ಇದ್ದೀನಿ. ನೋಡಿ, ಇದು ಚೆಸ್ಟ್ ಮೆಜರ್ಮೆಂಟ್ ಕಡಿಮೆ ಇರೋದನ್ನ ಎರಡು ಇಂಚಿನ ನೆಕ್ ವಿಡ್ತನ್ನು ಇಡ್ತಾ ಇದ್ದೀನಿ. ಹಾಗೆ ನೆಕ್ ಲೆಂತ್ ಬಂದು ನಮಗೆ ಏಳುವರೆ ಇಂಚ್ ಬೇಕು. ನೋಡಿ, ಏಳುವರೆ ಇಂಚು ಮಾರ್ಕ್ ಮಾಡ್ಕೊಂತೀನಿ. ಹಾಫ್ ಇಂಚು ಜಾಸ್ತಿ ತಗೊಳ್ರಿ. ಶೋಲ್ಡರ್ ಮಾರ್ಜಿನ್ ನಾನು ರೆಡಿ ಬ್ಲೌಸ್ ತಗೊಂಡಿದ್ದೀನಿ, ಹಾಗಾಗಿ ಇದಕ್ಕೆ ಒಂದು ರೌಂಡ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಶೋಲ್ಡ್ರು ಆರ್ಮೋಲ್ ಡೌನಿಂಗಿಗೆ ಒಂದು ಮಾರ್ಕ್ ಆಗೋಣ. ಚೆಸ್ಟ್ ಮೆಜರ್ಮೆಂಟ್ ಬಂದು ಮೂವತ್ತೆರಡು ಇದೆ. ಮೂವತ್ತೆರಡು ನಾವು ನಾಲ್ಕು ಭಾಗ ಮಾಡಿದಾಗ ನಮಗೆ ಎಂಟು ಇಂಚ್ ಬರುತ್ತೆ. ನೋಡಿ, ಎಂಟು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಹಾಗೆ ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್. ಹಾಗೆ ಸೊಂಟದ ಅಳತೆ ಬಂದು ಇಪ್ಪತ್ನಾಲ್ಕು ಇದೆ. ಇಪ್ಪತ್ನಾಲ್ಕು ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ನಮಗೆ ಬರುತ್ತೆ. ಇಪ್ಪತ್ನಾಲ್ಕು ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ನಮಗೆ ಆರು ಇಂಚ್ ಬರುತ್ತೆ. ಪ್ಲಸ್ ಒಂದು ಇಂಚು ಡಾಟ್ಗೋಸ್ಕರ ಸೇರಿಸಿ ಏಳು ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ. ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್.
ನೋಡಿ ಇದು ಹಾಗೆ ಇಲ್ಲಿ ಆರ್ಮೋಲ್ ಹತ್ರ ಬಂದು ಒಂದು ಕಾಲು ಇಂಚು ನಾನು ಇದಕ್ಕೆ ಮಾರ್ಕ್ ಮಾಡ್ಕೊಂತೀನಿ. ಇಲ್ಲಿ ನೋಡಿ ಆರ್ನ ಕಾರ್ನರ್ ಸೈಡಲ್ಲಿ ಒಂದು ಕಾಲು ಇಂಚು ಒಂದು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಒಂದು ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ನಮಗೆ ಬಂದು ಇದು ಹದಿಮೂರುವರೆ ಬರ್ಬೇಕಂದ್ರೆ ನೋಡಿ ನಾವಿಲ್ಲಿ ಹಾಫ್ ಇಂಚು ಮಾರ್ಜಿನ್ ಕೂಡ ಬಿಟ್ಟಿದ್ದೀವಿ. ನಮಗೆ ಟೋಟಲ್ ಬಂದು ಅಂದ್ರೆ ಅಲ್ಲಿಗೆ ಆರು ಮುಕ್ಕಾಲು ಅಥವಾ ಆರೂವರೆ ಬರಬೇಕು. ನೋಡಿ ನಾನು ಮೆಜರ್ಮೆಂಟ್ ಅನ್ನ ಚೆಕ್ ಮಾಡ್ತಿದ್ದೀನಿ, ಎಷ್ಟು ಬರುತ್ತೆ ಅಂತ ಗೊತ್ತಾಗುತ್ತೆ. ನೋಡಿ ನಮಗೆ ಸರಿಯಾಗಿ ಬರ್ತಿದೆ, ಒಂದು ಕಾಲು ಇಂಚು ಹೆಚ್ಚು ಕಡಿಮೆ ಬರ್ತದೆ, ಸ್ಟಿಚಿಂಗ್ ಅಲ್ಲಿ ಹೋಗುತ್ತೆ. ಹಾಗಾಗಿ ನಮಗೆ ಸರಿಯಾಗಿದೆ. ಇದು ಐದು ಇಂಚು ನಾನು ಇಟ್ಟಿದ್ದು ಕರೆಕ್ಟ್ ಆಗಿದೆ. ಹಾಗೆ ಡಾಟ್ ಬಂದು ಎರಡು ಸೆಂಟ್ರಿಗೆ ಡಾಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಮೂರುವರೆ ಒಂದು ಇಂಚು ಡಾಟ್ಗೋಸ್ಕರ ಮಾರ್ಕ್ ಮಾಡ್ಕೊಂತೀನಿ. ಡಾಟ್ ಲೆಂತ್ ಬಂದು ನಾಲ್ಕು ಇಂಚ್ ಮಾರ್ಕ್ ಮಾಡ್ಕೋಬೇಕು. ಇದು ಬ್ಯಾಕ್ ಪಾರ್ಟ್ ಮಾರ್ಕಿಂಗ್ ಆಯ್ತು. ಇವಾಗ ಇದನ್ನ ಕಟ್ ಮಾಡೋಣ. ಇನ್ನ ಜಾಸ್ತಿ ಬೇಕಂದ್ರೆ ಇನ್ನೂ ಬಿಟ್ಕೋಬಹುದು. ಹಾಗೆ ಕಿಲ್ಲಿ ಕೂಡ ಅಷ್ಟೇ ನ್ಯಾಚ್ ಹಾಕ್ತೀನಿ. ಹಾಗೆ ಬಂದು ಇವಾಗ ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ ಫ್ರಂಟ್ ಪಾರ್ಟ್ ಅನ್ನ ನಾನು ಓಪನ್ ಸೈಡ್ ಅನ್ನ ನನ್ನ ಕಡೆ ಹಾಕೊಂಡಿದ್ದೀನಿ. ಮೊದಲಿಗೆ ಬಂದು ನಾವು ಹಾಫ್ ಇಂಚು ಮಾರ್ಜಿನ್ ಅನ್ನ ಬಿಟ್ಕೋಬೇಕು. ನೋಡಿ ಇಲ್ಲಿ ನಮಗೆ ಉಕ್ಸ್ ಪಟ್ಟಿ ಬರುತ್ತಲ್ಲ, ಅದಕ್ಕೆ ಮಾರ್ಜಿನ್ ಅನ್ನ ಬಿಟ್ಕೊಳ್ಳೋಣ. ಹಾಗೆ ನಾವು ಫ್ರ ಇವಾಗ ಬ್ಯಾಕ್ ಪಾರ್ಟ್ ಏನು ಕಟ್ ಮಾಡಿದೀವಿ ಆಸ್ it is ಇಟ್ಟು ನಾವು ಮಾರ್ಕಿಂಗ್ ಅನ್ನ ಮಾಡ್ಕೊಳ್ಳೋಣ. ಆರ್ಮೋಲ್ ಡೌನಿಂಗು ಹಾಗೆ ಸೊ ಆರ್ಮೋಲು ಹಾಗೆ ನೆಕ್ ವಿಡ್ತ್ ಹಾಗೆ ಶೋಲ್ಡರ್ನ ಮಾರ್ಕ್ ಮಾಡ್ಕೊಳ್ಳೋಣ ಆಸ್ it is. ನೋಡಿ ಕಟ್ ಮಾಡ್ಕೊಂಡ್ಬಿಡ್ತೀನಿ ನಾನು ಆಸ್ it is ಹೆಂಗಿದೀವಿ ಹಂಗೆ. ಇದು ಬ್ಯಾಕ್ ಶೇಪು, ನಾವು ಫ್ರಂಟ್ ಶೇಪನ್ನು ನಂತರ ಆ್ಯಡ್ ಮಾಡೋಣ. ನೋಡಿ ಇಷ್ಟು ಮಾರ್ಕ್ ಮಾಡ್ಕೊಂಡು ರಿಮೂವ್ ಮಾಡೋಣ. ನಾವು ಇವಾಗ ಇದಕ್ಕೆ ಫ್ರಂಟ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ನೆಕ್ ಲೆಂತ್ಗೆ ಒಂದು ಮಾರ್ಕ್ ಹಾಕಂತಿದ್ದೀನಿ. ಫ್ರಂಟ್ ನೆಕ್ ಲೆಂತ್ ಬಂದು ನಮಗೆ ಆರು ಇಂಚು ಬೇಕು. ನೋಡಿ ಇಲ್ಲಿ ಹಾಫ್ ಇಂಚು ಮಾರ್ಜಿನ್ ಬಿಟ್ಟು ನಾನು ಆರು ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ. ಹಾಗೆ ಇದಕ್ಕೆ ಒಂದು ರೌಂಡ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಇಲ್ಲಿ ನಾವು ಫ್ರಂಟ್ ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳಿಕ್ಕೆ ನೋಡಿ ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಇಲ್ಲಿ ಫ್ರಂಟ್ ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ ಇದನ್ನ ಕಟ್ ಮಾಡಿಬಿಡ್ತೀನಿ ನಾನು. ಇದರಲ್ಲಿ ಫ್ರಂಟ್ ಆರ್ಮೋಲ್ ಶೇಪನ್ನು ಹಾಗೆ ಬಂದು ನಾನು ಮೇನ್ ಫಸ್ಟ್ ಡಾಟ್ ಪಾಯಿಂಟ್ ಬಂದು ಒಂಬತ್ತು ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ, ಒಂಬತ್ತು. ಹಾಗೆ ಸೆಕೆಂಡ್ ಡಾಟ್ ಪಾಯಿಂಟ್ ಬಂದು ಹನ್ನೆರಡು ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ಹಾಗೆ ನಾನು ಅಫೆಕ್ಸ್ ಟು ಅಫೆಕ್ಸ್ ಬಂದು ಇದಕ್ಕೆ ಏಳು ಇಂಚು ಅಂದ್ರೆ ಮೂರುವರೆಗೆ ಮಾರ್ಕ್ ಮಾಡ್ಕೊತೀನಿ. ಮೂರುವರೆಗೆ ಒಂದು ಲೈನ್ ಹಾಕೋಣ. ಹಾಗೆ ಎರಡು ಇಂಚು ನಾನು ಡಾಟ್ ಅನ್ನ ಮಾರ್ಕ್ ಮಾಡ್ಕೊತೀನಿ ಇದಕ್ಕೆ. ನೋಡಿ, ಈ ಸೈಡ್ ಬಂದು ಒಂದು ಇಂಚು, ಹಾಗೆ ಈ ಸೈಡ್ ಬಂದು ಒಂದು ಇಂಚು. ಹಾಗೆ ಇಲ್ಲಿಂದ ನೋಡಿ ಸೆಕೆಂಡ್ ಡಾಟ್ ಪಾಯಿಂಟ್ ಇದೆ, ಇದಕ್ಕೆ ಇದರಿಂದ ಮೇಲ್ಗಡೆಗೆ ಒಂದು ಇಂಚು ಒಂದು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಒಂದು ಸೇಪ್ ಅನ್ನ ನೋಡಿ ಈ ರೀತಿ ಸೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಹಾಗೆ ಇಲ್ಲಿಂದ ಹಾಫ್ ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊತೀನಿ ಕ್ರಾಸ್ ಅಲ್ಲಿ. ಅಳತೆ ಬಂದು ನಮ್ಗೆ ಎಷ್ಟಿದೆ, ಇಪ್ಪತ್ನಾಲ್ಕು ಇದೆ. ಇಪ್ಪತ್ನಾಲ್ಕು ನಾಲ್ಕರಿಂದ ಏಳು ಮಾಡಿದ್ರೆ ನಮ್ಗೆ ಆರು ಇಂಚು ಬರುತ್ತೆ. ನೋಡಿ ಇಲ್ಲಿ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳೋಣ. ನೋಡಿ ಇಲ್ಲಿ ಎರಡು ಮುಕ್ಕಾಲು ಬರುತ್ತೆ ನಮ್ಗೆ ರೆಡಿ, ಎರಡೂವರೆ ಅಥವಾ ಎರಡು ಮುಕ್ಕಾಲು ಬರುತ್ತೆ, ಒಂದು ಎರಡೂವರೆ ಬರುತ್ತೆ. ನೋಡಿ ಇಲ್ಲಿಂದ ಕಂಟಿನ್ಯೂ ಮಾಡ್ತೀನಿ, ಎರಡೂವರೆ ಇಲ್ಲಿ ಇಟ್ಟಿದ್ದೀನಿ. ಇಲ್ಲಿಂದ ನಮ್ಗೆ ಎಷ್ಟು ಬೇಕು, ಆರು ಇಂಚು ಬೇಕು. ಹಾಗೆ ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್ನು, ಒಂದು ಹಾಫ್ ಇಂಚು ಜಾಸ್ತಿ ಬೇಕಾದ್ರೆ ಇಟ್ಕೊಳ್ಳಿ ನೀವು, ಹಾಫ್ ಇಂಚು ಇಲ್ಲ ಕಾಲು ಇಂಚು. ನೀವೇನಾದ್ರೂ ಡಾಟ್ ಅನ್ನ ಹಿಡಿಬೇಕಾದ್ರೆ ಜಾಸ್ತಿ ಹಿಡಿದ್ರೆ ನಿಮಗೆ ಯೂಸ್ ಆಗುತ್ತೆ. ಇಲ್ಲಿ ನೋಡಿ ಫ್ರಂಟ್ ಸೈಡಲ್ಲಿ ಡಾಟ್ಗೆ ಎರಡು ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ, ನಾಲ್ಕೂವರೆ ಇದೆ, ಎರಡು ಕಾಲಿಗೆ ಒಂದು ಡಾಟ್ ಬರುತ್ತೆ. ಇದನ್ನು ಅಷ್ಟೇ ನೋಡಿ, ಇದು ಸೈಜ್ ಮೇಲೆ ಡಾಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಹಾಗೆ ಆರ್ಮೋಲ್ ಹತ್ರ ಡಾಟ್ ಬಂದು ಈ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಫೋರ್ ಡಾಟ್ ಬಂದು ಇಲ್ಲಿ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಇದು ಫೋರ್ತ್ ಡಾಟ್ಗೋಸ್ಕರ. ನೋಡಿ ಇಷ್ಟು ಇದು ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಆಯ್ತು. ನಾವು ಎರಡು ಇಂಚು ಡಾಟ್ ಹಿಡಿದಿದ್ದೀವಿ ಇದಕ್ಕೆ. ನೋಡಿ ಇಷ್ಟು ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇವಾಗ ಬಂದು ಇದಕ್ಕೆ ನಾವು ಮೇನ್ ಬಂದು ಮೊದಲಿಗೆ ಸ್ಲೀವ್ ಕಟ್ ಮಾಡ್ಕೊಳ್ಳೋಣ. ನೋಡಿ ಸ್ಲೀವ್ ಕಟ್ ಮಾಡ್ಕೊಳ್ಳೋಣ ಮೊದಲಿಗೆ.
ನೋಡಿ, ಇದಕ್ಕೆ ಬಟ್ಟೆ ಸಾಲ್ಟೇಜ್ ಆಗುತ್ತೆ, ಆದರೂ ಎಷ್ಟು ಸಾಲ್ಟೇಜ್ ಆಗುತ್ತೆ ಅಂತ ನೋಡ್ಕೊಳ್ಳೋಣ. ನೋಡಿ, ನಮಗೆ ಬೇಕಾಗಿರೋದು ಒಂದು ಇಂಚು ಮಾರ್ಕ್ ಮಾಡ್ಕೊತೀನಿ, ಒಂದು ಇಂಚು ಪಟ್ಟಿಗೋಸ್ಕರ. ಯಾಕಂದರೆ ಬಟ್ಟೆ ಜಾಸ್ತಿ ಬಿಡಬೇಕಿಲ್ಲಿ. ಆ್ಯಕ್ಚುಲಿ ಬಟ್ಟೆ ಕಡಿಮೆ ಇರೋದ್ರಿಂದ ನಾನು ಸ್ಲೀವ್ ಲೆಂತ್ ಬಂದು ಎಂಟೂವರೆ ಇದೆ, ಎಂಟೂವರೆ. ನೋಡಿ, ಎಂಟು ಇಂಚು ಇಡೋಣ ಸ್ಲೀವ್, ಎಂಟೂವರೆ ಹೇಳಿದ್ದೆ ನಾನು ನಿಮಗೆ. ಅಲ್ಲಿಗೆ ಹಾಫ್ ಇಂಚು ಕಡಿಮೆ ಮಾಡ್ತಿದ್ದೀನಿ. ಅಲ್ಲಿ ಎಂಟೂವರೆ ಅಂದರೆ ಎಂಟು ಇಂಚು ರೆಡಿ ಬೇಕು, ಎಂಟೂವರೆ ಇಟ್ಕೊಂಡಿದ್ದೀನಿ. ಇಲ್ಲಿ ಕೂಡ ಅಷ್ಟೇ. ಹಾಗೆ ಮೂರು ಇಂಚು ನಾನು ಮೂರು ಕಾಲು ಇಂಚು ಇಡ್ತಾ ಇದ್ದೀನಿ. ನೋಡಿ, ಕ್ಯಾಪ್ ಹೈಟ್ ಬಂದು ಕ್ಯಾಪ್ ಹೈಟ್ ಮೂರು ಕಾಲು ಇಂಚಿಗೆ ಒಂದು ಲೈನ್ ಹಾಕಂತೀನಿ. ಇದು ಟೋಟಲ್ ಲೆಂತು. ಹಾಗೆ ಫಿಟ್ಟಿಂಗ್ ಬಂದು ಎಂಟೂವರೆ ಇದೆ, ಎಂಟೂವರೆ ಅಂದರೆ ನಾಲ್ಕು ಕಾಲಾಗುತ್ತೆ. ಹಾಗೆ ಇಲ್ಲಿ ಐದೂವರೆ ಇಂಚು ಮಾರ್ಕ್ ಮಾಡ್ಕೊತೀನಿ. ಹಾಗೆ ಒಂದೂವರೆ ಇಂಚು ಎಕ್ಸ್ಟ್ರಾ ಮಾರ್ಜಿನ್, ಇಲ್ಲಿ ಕೂಡ ಅಷ್ಟೇ ಒಂದೂವರೆ ಇಂಚು ಎಕ್ಸ್ಟ್ರಾ ಮಾರ್ಜಿನನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೀವು ಸ್ಲೀವ್ ಬೇಕಾದರೆ ಸ್ವಲ್ಪ ಜಾಸ್ತಿ ಬಿಟ್ಕೊಳ್ಳಿ. ಹಾಗೆ ಇದಕ್ಕೆ ಸೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸ್ಕೇಲ್ ಇದ್ರೆ ತುಂಬ ಈಸಿಯಾಗಿ ಮಾರ್ಕ್ ಮಾಡ್ಕೋಬೋದು. ನೋಡಿ, ಇದರಲ್ಲಿ ಎರಡು ಪೀಸ್ ಮಾತ್ರ ತಗೋತೀನಿ. ಇದು ಫ್ರಂಟ್ ಶೇಪು. ಇಲ್ಲಿಗೆ ಪಟ್ಟಿಗೆ ನ್ಯಾಚ್ ಹಾಕೋಣ. ನೋಡಿ, ಇವಾಗ ಸ್ಲೀವ್ ಕೂಡ ಕಟ್ ಮಾಡಿದೀವಿ. ಇವಾಗ ಒಂದು ಕ್ರಾಸ್ ಬೆಲ್ಟನ್ನು ಕಟ್ ಮಾಡೋಣ. ನೋಡಿ, ಇನ್ನು ಸ್ವಲ್ಪ ಶಾರ್ಟೇಜ್ ಆಗುತ್ತೆ. ನಾನು ನಿಮಗೆ ಒಂದು ಒಂದು ಬೆಲ್ಟನ್ನು ಕಟ್ ಮಾಡಿ ತೋರಿಸ್ತೀನಿ. ಒಂದನ್ನು ಎಕ್ಸ್ಟ್ರಾ ಪೀಸ್ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಇವಾಗ ಬಂದು ನಮಗೆ ಬೆಲ್ಟ್ ಎಷ್ಟು ಬೇಕಂತ ನೋಡ್ಕೊಳ್ಳೋಣ. ನೋಡಿ, ನಮಗೆ ಫ್ರಂಟ್ ಪಾರ್ಟು ಹಾಗೆ ಬ್ಯಾಕ್ ಪಾರ್ಟನ್ನು ಇಟ್ಟು ನಾವು ನೋಡ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡಿದ್ದೀನಿ. ನಮಗೆ ಇಲ್ಲಿ ನೋಡಿ ಎಷ್ಟು ಟೋಟಲ್ ಎಷ್ಟು ಬೇಕು ನಮಗೆ ಇಲ್ಲಿ ಹಾಫ್ ಇಂಚು ನಮಗೊಂದು ಡಾಟಿಗೆ ಹೋಗುತ್ತೆ. ನೋಡಿ, ನೆನಪಿರಲಿ, ಹಾಫ್ ಇಂಚಲ್ಲಿ ಡಾಟಿಗೆ ಹೋಗುತ್ತೆ, ಇಲ್ಲಿ ಫೋಲ್ಡಿಗೆ ಹೋಗುತ್ತೆ. ನಮಗೆ ರೆಡಿ ಎಷ್ಟು ಬೇಕು ಬೆಲ್ಟು ಅನ್ನೋದು ನೋಡ್ಕೊಳ್ಳಿ. ಈ ಸೈಡು ನೋಡಿ, ಮೂರು ಇಂಚು ನಮಗೆ ರೆಡಿ ಬೇಕು. ಎರಡು ಎರಡು ಮುಕ್ಕಾಲು ಇಂಚು ಅಂದ್ರೆ ಅಲ್ಲಿಗೆ ಒಂದು ಇಂಚು ಆ್ಯಡ್ ಮಾಡಿದರೆ ಮೂರು ಮುಕ್ಕಾಲು ಆಗುತ್ತೆ. ನೋಡಿ, ಮೂರು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತೀನಿ. ಹಾಗೆ ಬೆಲ್ಟ್ ಉದ್ದ ಬಂದು ನಮಗೆ ಆರು ಇಂಚ್ ಬೇಕು, ಪ್ಲಸ್ ಒಂದೆರಡು ಇಂಚು, ಟೋಟಲ್ ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ಇದು ಟೋಟಲ್ ಉದ್ದ ಮಾರ್ಜಿನು.
ನೋಡಿ, ಹಾಗೆ ನಾವು ಫ್ರಂಟ್ ಪಾರ್ಟ್ ಏನು ಮಾರ್ಕ್ ಮಾಡ್ಕೊಂಡಿದ್ವಿ ಅದನ್ನ ಇಟ್ಟು ಮಾರ್ಕ್ ಮಾಡೋಣ. ನೋಡಿ, ಈ ರೀತಿ ನಾನು ಬೆಲ್ಟ್ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ. ನೋಡಿ, ಈ ರೀತಿ ನಾವು ಅಟ್ಯಾಚ್ ಮಾಡ್ತೀವಿ ಫ್ರಂಟ್ ಪಾರ್ಟು ಹಾಗೆ ಬ್ಯಾಕ್ ಪಾರ್ಟನ್ನು. ಆನಂತರ ಬಂದು ಇಲ್ಲಿ ನಮಗೆ ಒಂದು ಡಾಟ್ ಬರುತ್ತೆ, ಹಾಗೆ ಇಲ್ಲಿ ಫೋಲ್ಡಿಂಗ್ ಆಗುತ್ತೆ. ನೋಡಿ, ಈ ರೀತಿ ಇಲ್ಲಿ ಕೂಡ ಅಷ್ಟೇ ಇದರಲ್ಲಿ ಮಾರ್ಜಿನ್ ಹೋಗುತ್ತೆ. ನೋಡಿ, ಇಲ್ಲಿ ಕೂಡ ಅಷ್ಟೇ ಕೆಳಗಡೆ ಹಾಫ್ ಇಂಚು ಮಾರ್ಜಿನ್ ಇದೆ ಇದಕ್ಕೆ. ಇದಕ್ಕೆ ಎಕ್ಸ್ಟ್ರಾ ಪಟ್ಟಿ ಇದೆ ಬ್ಯಾಕ್ ಸೈಡ್ ಬಂದು, ಯಾಕಂದ್ರೆ ಸಿಂಗಲ್ blouse ಆಗಿರೋದ್ರಿಂದ ನಾವಿಲ್ಲಿ ಪಟ್ಟಿ ನೋಡಿ ಈ ರೀತಿ ಪಟ್ಟಿ ಮಾಡ್ತೀವಿ. ನೋಡಿ, ಈ ರೀತಿ ಮಾಡ್ತೀವಿ. ಇದಕ್ಕೂ ಕೂಡ ಹಾಫ್ ಇಂಚ್ ಮಾರ್ಜಿನ್ ಇದೆ. ಓಕೆ, ಈ ರೀತಿ ನಾವು blouse ಅನ್ನ ಕಟ್ ಮಾಡ್ತಿದೀವಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡು, ದಯವಿಟ್ಟು ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.